Hello guys, welcome to KCET updates and information. First time ಯಾರಾದರೂ ವಿಸಿಟ್ ಮಾಡ್ತಾ ಇದ್ದರೆ my channel subscribe ಮಾಡ್ಕೊರಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲ ನಾ ಹಾಕುವ ಅಪ್ಡೇಟ್ಸ್ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಈಗ ತಾನೇ ಅಪ್ಡೇಟ್ ಬಂದಿರುವ KCET update ಏನಪ್ಪ ಅಂದ್ರೆ, ಎಲ್ಲ ವಿದ್ಯಾರ್ಥಿಗಳು ಏನು ಕೇಳತ್ತೀರಪ್ಪ ಅಂದ್ರೆ, ಎಡಿಟ್ ಮಾಡೋಕ್ಕೆ ಲಿಂಕ್ ಏನಾದರೂ ಹೊಸಾದು ಬಿಡ್ತಾರಂತ ಕೇಳತ್ತೀರಿ. ನ್ಯೂ ಲಿಂಕ್ ಬಿಡಲ್ಲ. ಮೊದಲು ಏನು ಫಸ್ಟ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡಿದ್ರಲ್ಲ, ಅದ ಲಿಂಕ್ನ್ಯಾಗ ಹೋಗಿ ಲಾಗಿನ್ ಆಗಿ, ಲಾಗಿನ್ CET number, OTP, captcha ಅದು ಹಾಕಿ, ನಂತರ ನೀವು ಲಾಗಿನ್ ಆದ ನಂತರ ಅದೇ ಆಪ್ಷನ್ ಎಂಟ್ರಿ ಲಿಂಕ್ ಆ್ಯಕ್ಟಿವ್ ಆಗಿದೆ. ಅದರಲ್ಲಿ ನೀವು ಕಾಲೇಜನ್ನ ಆ್ಯಡ್ ಮಾಡ್ಬೋದು ಹಾಗೂ ತೆಗಿಬಹುದು. ಇದೇ ಫೈನಲ್ ಆಗಿರುತ್ತೆ.